Hi, hello, welcome back my channel. ಹೇಗಿದ್ದೀರಿ ಗೆಳೆಯರೇ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿನಿ. ಈಗ ನಾನು GKVK ಬಂದೀನಿ. GKVK ಅಂದರೆ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಅಂತ. ಇದು ಬೆಂಗಳೂರಲ್ಲಿ ಬರುತ್ತೆ. ಇಲ್ಲಿ ಯಾಕೆ ಅಂದರೆ ಕೃಷಿಗೆ ಸಂಬಂಧಪಟ್ಟಂಥ ಬೆಳೆಗಳನ್ನು ಬೆಳೀತಾರೆ ಇಲ್ಲಿ. ಹಾಗೆ ಸಂಶೋಧನೆಗಂತ ಕೆಲವೊಂದು ಬೆಳೆಗಳನ್ನು ಬೆಳೀತಾರೆ ಇಲ್ಲಿ. ಶಿಕ್ಷಣ ಕೃಷಿ ವಿಶ್ವವಿದ್ಯಾಲಯ ಇರೋದು. ಈ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೆಲವೊಂದು ಬೆಳೆಗಳನ್ನು ಬೆಳೀತಾರೆ ಸಂಶೋಧನೆಗಂತ. ಇಲ್ಲಿ ನೋಡಿ, ಅವರೆಕಾಳು ಬಿತ್ತಿದ್ದಾರೆ, ಸೂರ್ಯಕಾಂತಿ ಹಾಗೂ ದನಗಳಿಗೆ ಮೇವು ಸದ್ಯಕ್ಕೆ ನೀವು ಬೆಳೆದಿದ್ದಾರೆ. ಬೇರೆ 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 ತಳಿದಂಥ ಮೇವುಗಳ ಸದ್ಯಕ್ಕೆ ನೋಡ್ಬೋದು ಮುಂದೆ ನೋಡಿ, ಇಲ್ಲಿ ಸೂರ್ಯಕಾಂತಿ ಬೆಳೆ ಬೆಳೆದಿದ್ದಾರೆ. ಹೀಗೆ ಇದು ಅಲ್ಲಿ ಶಿಕ್ಷಣಕ್ಕಾಗಿ ಸಂಶೋಧನೆಗಂತ ಬೆಳೆದಂಥ ಬೆಳೆಗಳು ಇವೆಲ್ಲ. ಸೂರ್ಯಕಾಂತಿ ಬೆಳೆಗಳಾಗಲಿ, ಹಲವು ತೊಗರಿ ಇದೆ, ಹಲವು ಬೆಳೆಗಳೇ ಹಾಕಿದ್ದಾರೆ. ಮುಂದೆ ತೋರಿಸ್ತೀನಿ ಬನ್ನಿ ನಾನು. ಬೇರೆ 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 ಬೆಳೆಗಳೇ ಹಾಕಿದ್ದಾರೆ. ಹಾಗೆ ನೋಡ್ಕೊಂಡು ಬರೋಣ ಬನ್ನಿ ಬನ್ನಿ. ನೋಡಿ ಗೆಳೆಯರೆ, ಈ ಬೆಳೆ ಬಂದು ಅಲಸಂದಿ ಬೆಳೆ. ಅಲಸಂದಿ ಬೆಳೆ ಅಂದರೆ ನಿಮಗೆ ಅಲಸಂದಿ ಕಾಳು ಬರುತ್ತಲ್ಲ, ಅದು ಅಲಸಂದಿ ಕಾಳು ಅಂತ ಹೇಳಲಾಗುತ್ತದೆ. ಹೀಗೆ ಮುಂದೆ ಬಂದರೆ ಹಲವು ಬೆಳೆಗಳನ್ನು ಇಲ್ಲಿ ಸ್ವಲ್ಪ ಬೆಳೆದಿದ್ದಾರೆ. ಅಲ್ಲಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹೀಗೆ ಸಂಶೋಧನೆಗಾಗಿ, ಶಿಕ್ಷಣಕ್ಕಾಗಿ, ಅಲ್ಲಿ ಪಾಠ ಮಾಡಲಿಕ್ಕಾಗಲಿ, ಹೀಗೆ ಎಲ್ಲ ಬೆಳೆಗಳನ್ನು, ಪ್ರತಿಯೊಂದು ಬೆಳೆಗಳನ್ನು ಬೆಳೆದಿದ್ದಾರೆ. ಆ ತಕ್ಕಂಥ ಕಾಲದಲ್ಲಿ ಯಾವ ಕಾಲಘಟ್ಟಲ್ಲಿ ಈ ಬೆಳೆಗಳು ಬೆಳೀತವೆ ಹಾಗಂತ ಎಲ್ಲ ಬೆಳೆಗಳು ಇಲ್ಲಿ ಬೆಳೆದಿದ್ದಾರೆ. ಪ್ರತಿಯೊಂದು ಬೆಳೆಗಳು ಇಲ್ಲಿ ನೋಡಿ, ಜೋಳ ಇದೆ. ಜೋಳ ಸದ್ಯಕ್ಕೆ ಬೆಳೆದಾರಲ್ಲಿ. ಜೋಳ ಅತಿ ಹೆಚ್ಚು ಬೆಳೆಯೋದು ಉತ್ತರ ಕನ್ನಡ ಸೈಡು. ಅತಿ ಹೆಚ್ಚು ಜೋಳ ಬರೆದು ಬಿಳಿ ಜೋಳ ಅಂತ. ಇದು ಜಾಸ್ತಿ ಉತ್ತರ ಕನ್ನಡ ಸೈಡು ಬೆಳೀತಾರೆ ಜೋಳ.
ನೋಡಿ, ಅದೇ ಥರ ಅಂತ ತಳಿ ಇನ್ನೊಂದು ತಳಿ ಅಂದರೆ ಇದು ಅಲಸಂದಿ ಬೆಳೆ, ಅಲಸಂದಿ ಕಾಳು, ಅಲಸಂದಿ ಕಾಳು ಇದು. ಹಾಗೆ ಮುಂದೆ ಬಂದರೆ ಇದು ಔಡ್ಲು ಗಿಡ ಅಂತ ಹೇಳ್ತಾರೆ. ಔಡ್ಲು ಇದು ಮಾಡ್ತಾರಲ್ಲ, ಅಳ್ಳೆ ಎಣ್ಣೆ ಎಲ್ಲ ಮಾಡ್ತಾರಲ್ಲ ಇದರಿಂದ. ಹೀಗೆ ಹಲವು ತಳಿ ತಳಿ ಬೇರೆದಾದಂಥ ಪ್ರಭೇದಗಳು, ಹಲವು ತಳಿಯಾದಂಥ ಸಸ್ಯಗಳನ್ನು ಬೆಳೆದು ಇಲ್ಲಿ ಜನಗಳಿಗೆ ಮಾಹಿತಿ ಕೊಡೋದಾಗಲಿ, ಹಲವಾರು ಹೊಸಬ ರೈತರಿಗಾಗಲಿ, ಯಾವ್ಯಾವ ಭೂಮಿ ತಕ್ಕಂಥ ಇಲ್ಲಿ ಯಾವ್ಯಾವ ಭೂಮಿ ತಕ್ಕಂಥ ಇಲ್ಲಿ ಹೇಗೆ ಬೆಳೆಗಳು ಬರ್ತಾರೆ ಅನ್ನೋದು ಸುಮಾರುವಾಗಿ ಇಲ್ಲಿ ಬೆಳೆಯನ್ನು ಬೆಳೀತಾರೆ. ಇಲ್ಲಿ ಹುರುಳಿಕಾಳು ಇದು, ಇದೆಲ್ಲ ಹುರುಳಿಕಾಳು, ಇದು ಹುರುಳಿಕಾಳು ಅಂತ ಬರುತ್ತೆ ಆ ಬೆಳೆ ಇದು ಎಲ್ಲ. ಮುಂದೆ ಬಂದರೆ ನಿಮಗೆ ತೊಗರಿ ಸಿಕ್ಕದೆ ನೋಡಿ, ಎಷ್ಟು ಎತ್ತರವಾದ ತೊಗರಿ ಬೆಳೆದಿದೆ, ಬೃಹತ್ತಾದ ತೊಗರಿ, ಸುಮಾರು 6 ಅಡಿ 7 ಅಡಿ ತೊಗರಿ ಬೆಳೆದಿದೆ, ಬೃಹತ್ತಾದ. ನೋಡಿ, ಹೀಗೆ ತೊಗರಿ ಕಾಳು ಸದ್ಯಕ್ಕೆ ಬಿಟ್ಟಿದೆ. ಹೀಗೆ ಹಲವು ಬೆಳೆಗಳನ್ನು ನಾವು ಇಲ್ಲಿ ನೋಡ್ಬೋದು. GKVKಯಲ್ಲಿ ಕೃಷಿ ಮಹಾವಿಶ್ವವಿದ್ಯಾಲಯದ ಒಂದು ಆವರಣದಲ್ಲಿ ನೋಡ್ಬೋದು ನಾವು. ನೋಡಿದು ರೆಕ್ಕೆಯ ಅವರೆಕಾಳಂತೆ, ಅವರೆಕಾಳನ್ನ ಬೆಳೆಸೋದಕ್ಕೆ ಬೆಳೆದಿದ್ದಾರೆ. ಇದು ಅವರೆಕಾಳಿನ ಬೆಳೆ. ಹೀಗೆ ಹಲವು ತಳಿಯಾದಂಥ ವಿಧ ವಿಧ ಅಂತ ತಳಿ, ಯಾವುದೇ ತಳಿ ಆಗಲಿ ಪ್ರತಿಯೊಂದು ಇಲ್ಲಿ ಸಂಶೋಧನೆಗೆ ಅಂತ ಬೆಳೆಯುವಂಥ ಬೆಳೆಗಳಿವು. ಇದು ನೋಡಿ, ಇದು ಯಾವುದೋ ಒಂದು ಹೊಸ ಬೆಳೆ, ಇದು ಒಂದು ಭತ್ತ ಅಂತ ಹೇಳ್ತಾ ಇದ್ದಾರೆ. ತೋರಿಸ್ತೀನಿ ಯಾವುದೋ ಒಂದು ವೈಜಯಂತಿ ಮಾಲಾ ಅಂತ, ವೈಜಯಂತಿ ಮಾಲಾ ಬೆಳೆ ಅಂತ ಇದು. ನೋಡಿ, ಇದು ದಂಟು ಸೊಪ್ಪು ಅಂತ ಹೇಳ್ತಾರೆ. ಇದು ದಂಟು ಸೊಪ್ಪಿನ ಒಂದು ಬೆಳೆ. ನೋಡಿ, ಇದು ಎಲ್ಲ ಎಷ್ಟು ಮೇಲೆ ಬೀಜ ಹೇಗೆ ಬಿಟ್ಟಿದೆ ನೋಡಿ, ದಂಟು ಸೊಪ್ಪಿನ ಬೀಜಗಳು. ಇದು ರಾಜಗಿರಿ ಸೊಪ್ಪು ಅಂತ ಕರೀತಾರೆ. ಉತ್ತರ ಕರ್ನಾಟಕ ಸೈಡು ರಾಜಗಿರಿ ಅಂತ ಕರೀತಾರೆ, ಇಲ್ಲಿ ಬೆಂಗಳೂರು ಸೈಡೆಲ್ಲ ದಂಟು ಸೊಪ್ಪು ಅಂತ ಕರೆಯಲಾಗುತ್ತದೆ. ಇದರಲ್ಲಿ ಎರಡು ಥರ ಇದೆ, ಕೆಂಪು ಮತ್ತು ಬಿಳಿ, ಎರಡು ಥರದ ಒಂದು ಸಸಿಯನ್ನು ನೋಡ್ಬೋದು ಇಲ್ಲಿ ನೀವು. ರಾಜಗಿರಿ ಸೊಪ್ಪು ಹಾಗೆ ದಂಟು ಸೊಪ್ಪು ಅಂತ ಕರೆಯಲಾಗುತ್ತದೆ. ಇದು ನೋಡಿ, ಬೀಜಕ್ಕಂತೆ ಬಿಟ್ಟಿರುವಂಥ ಬೆಳೆಗಳು ಎಷ್ಟು ನೋಡಿ, ಇದೆಲ್ಲ ಇದು ಬೀಜ ಆಗುತ್ತದೆ, ಮೇಲೆ ಇದೆಯಲ್ಲ ಅದು ಚೆಂಡು, ಇದು ರಾಜಗಿರಿ ಸೊಪ್ಪು. ಹೀಗೆ ಸೊಪ್ಪುಗಳಾಗಲಿ ಎಲ್ಲ ಥರ ಬೇರೆ ಬೇರೆ ತಳಿಯ ಅಂತ ಬೆಳೆಯಂಥ ಬೆಳೆಗಳೇ ಇಲ್ಲಿ ಬೆಳೀತಾ. ಇಲ್ಲಿ ನೋಡಿ, ಕ್ಯೂ ಅಂತ ಹಿಮಶಕ್ತಿ, ಇದೊಂಥರನ ಒಂದು ಬೆಳೆ ಅಂತ ಹೇಳ್ಬೋದು.
ಇದು ಚಿಯಾ ಸೀಡ್ಸು. ಇದು ಇದೆಲ್ಲ ಕಾಮಕಸ್ತೂರಿ ಒಂದು ಬೆಳೆ. ಚಿಯಾ ಸೀಡ್ಸ್ ಅಂತ ಬರುತ್ತಲ್ಲ, ಈ ವಾಟ್ರಲ್ಲಿ ಹಾಕಿಬಿಟ್ಟು ಬೆಳಗ್ಗೆ ಎದ್ದು ಕುಡಿಲಿಕ್ಕೆ ಯೂಸ್ ಮಾಡ್ತಾರೆ. ಚಿಯಾ ಸೀಡ್ಸ್ ಹಲವು ಮೆಡಿಸಿನ್ಗೆ ಯೂಸ್ ಆಗೋಂಥ ಒಂದು ಇದು ಚಿಯಾ ಸೀಡ್ಸು. ಕಪ್ಪು ಚಿಯಾ ಸೀಡ್ಸ್ ಬರುತ್ತೆ. ಇದು ಚಿಯಾ ಸೀಡ್ಸಲ್ಲಿ ಎರಡು ಥರ ಬರುತ್ತೆ, ಒಂದು ಬಿಳಿ ಚಿಯಾ ಸೀಡ್ಸು, ಒಂದು ಕಪ್ಪು ಚಿಯಾ ಸೀಡ್ಸು. ಇದು ಕಪ್ಪು ಚಿಯಾ ಸೀಡ್ಸ್ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಅವರೆಕಾಳು ಬೆಳೆ ಬೆಳೆದಿದ್ದಾರೆ. ಇದು ಅಕ್ಕಿಯ ಅವರೆ ಅಂತೆ. ಹಲವು ಅವರೆಕಾಳಲ್ಲಿ ಸುಮಾರು ಥರದಂಥ ಕಾಳುಗಳು ಬರುತ್ತಿದೆ. ಅಕ್ಕಿ ಅವರೆಕಾಳು ಅಂತೆ. ನೋಡಿ, ಇದು ಮೆಕ್ಕೆಜೋಳ, ಮುಸುಕಿನ ಜೋಳ. ಮುಸುಕಿನ ಜೋಳ ಸುದಕ್ಕೆ ಬೆಳೆದಿದ್ದಾರೆ ಮೆಕ್ಕೆಜೋಳ. ಹೂಗಳಾಗಲಿ ಮತ್ತು ಚೆಂಡು ಹೂವಾಗಲಾಗಲಿ, ಗುಲಾಬಿ ಹೂಗಳಾಗಲಿ, ಹಲವು ತಳಿ. ನೀವು GKVK ಹೋದರೆ ಎಲ್ಲ ಥರದ ಬೆಳೆ ಮಾಹಿತಿಗಳನ್ನು ನೀವು ನೋಡಲಾಗುತ್ತದೆ. ಪ್ರತಿಯೊಂದು ರೈತರಿಗೆ ಬೇಕಾದಂಥ ಪ್ರತಿಯೊಂದು ಬೆಳೆಗಳನ್ನು ಇಲ್ಲಿ ಬೆಳೆದಾರೆ. ನೋಡಿ, ಇಲ್ಲಿ ಈ ಹೂ ಬಂದು ಔಷಧಿ ಗುಣವುಳ್ಳವಂಥ ಒಂದು ಸಸ್ಯಗಳಂತ ಹೇಳ್ಬೋದು. ಔಷಧಿಗೆ ಬೇಕಾದಂಥ ಸಸ್ಯಗಳು, ಹಾಗೆ ಸುಗಂಧಿತವಾದ ಸಸ್ಯಗಳು ಇವು. ಬೇರೆ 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 ತಳಿಗಳು. ನೋಡಿ ಗೆಳೆಯರೆ, ಇದು ಸೋಯಾಬೀನ್ ಬೆಳೆ. ಸೋಯಾಬೀನ್ ಕಾಳು ಬರುತ್ತೆ. ಈ ಸೋಯಾಬೀನ್ ಬೆಳೆ ಬಂದು ಸೋಯಾಬೀನ್ ಬೆಳೆಯಿಂದ ಆಯಿಲ್ ಉತ್ಪಾದನೆ ಮಾಡ್ತಾರೆ. ಹಾಗೂ ಅದರಲ್ಲಿ ಕೆಲವೊಂದು ವೇಸ್ಟೇಜ್ ಆದಂಥ ಈ ಪಲ್ಯ ಮತ್ತು ಸಾರುಗಳಿಗೆಲ್ಲ ಯೂಸ್ ಮಾಡುವಂಥ ಸೋಯಾಬೀನ್ ಬೆಳೆ ಇದು. ಅತಿ ಹೆಚ್ಚು ಇಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ಳೋಂತಾರೆ ಆಯಿಲ್ ಉತ್ಪಾದನೆಗೆ ಬೆಳೆಯುವಂಥ ಇದು ಸೋಯಾಬೀನ್ ಬೆಳೆ. ಇಲ್ಲಿ ಮುಂದೆ ಬಂದರೆ ಸೂರ್ಯಕಾಂತಿ. ಈ ಸೂರ್ಯಕಾಂತಿಯಲ್ಲಿ ನಾನು ಕಂಡಿದ್ದೇನೆಂದರೆ, ಒಂದೇ ಗಿಡದಲ್ಲಿ ನೋಡಿ ಎರಡೆರಡು ಥರದಂಥ ಒಂದು ಹೂಗಳು ಬಿಟ್ಟಿದೆ. ಈ ಥರ ವಿಂಗಡೆ ಕೆಳಗಿಂದ ನೋಡಿ ಸುಮಾರು ಒಂದೇ ಬೆಳೆಯಲ್ಲಿ ನಾಲ್ಕು ನಾಲ್ಕು ಥರ ಒಂದು ವಿಂಗಡಣೆಯಾಗಿ ಬಿಟ್ಟಿರೋಂಥ ಸೂರ್ಯಕಾಂತಿ ಬೆಳೆ ಇದು. ಹೀಗೆ ನೋಡಿ, ಅಲ್ಲಿ ಆ ಮೊದಲೇ ಸಿಗುವುದೇ ಬೇರೆ ಸೂರ್ಯಕಾಂತಿ, ಇಲ್ಲಿ ಬೇರೆ ಸೂರ್ಯಕಾಂತಿ. ನೋಡಿ, ಇಲ್ಲಿ ಫ್ಲವರ್ಸು, ಹೀಗೆ ಫ್ಲವರ್ಸ್ಗಳು ತೋಟಗಾರಿಕೆ ಸಂಬಂಧಪಟ್ಟ ಬೆಳೆಗಳನ್ನು ಬೆಳೀತಾರೆ ಇಲ್ಲಿ. ತೋಟಗಾರಿಕೆ ಬೆಳೆಗಳನ್ನು ಕೂಡ ಬೆಳೀತಾರೆ ಇಲ್ಲಿ.
ನೋಡಿ ಇಲ್ಲಿ ಪಾಪಸ್ ಕಳ್ಳಿ ಸದ್ಯಕ್ಕೆ ಬೆಳೆದಿದ್ದಾರೆ. ಇದು ಅತಿ ಹೆಚ್ಚು ಕಂಡುಬರೋದು ಮರುಭೂಮಿಯಲ್ಲಿ, ಅದು ಕೂಡ ಇಲ್ಲಿ ಪಾಪಸ್ ಕಳ್ಳಿಯನ್ನು ಬೆಳೆದಿದ್ದಾರೆ. ನೋಡಿ, ಇದು ಮೇವು ದನಗಳಿಗಾಗಲಿ ಮೇವಿನ ಬೆಳೆ ಸದ್ಯಕ್ಕೆ ಬೆಳೆದಿದ್ದಾರೆ. ಈ ಮೇವಿನ ಬೆಳೆಗಳಲ್ಲಿ ಬೇರೆ ಬೇರೆ ಥರದಂಥ ಮೇವುಗಳು ಸಿಗುತ್ತೆ. ಇದು ಒಂದೇ ಅಲ್ಲ ನೋಡಿ, ಇದು ಎಲ್ಲ ಸುತ್ತಲೂ ಇದೆಯಲ್ಲ, ಒಂದು ಸುಮಾರು ಒಂದು ಎಕರೆ 2 ಎಕರೆ ಮೇವು ಇರಬೇಕು. ಒಂದೇ ಥರ ಆದಂಥ ಮೇವಲ್ಲ, ಬೇರೆ ಬೇರೆ ಮೇವುಗಳ ಸದ್ಯಕ್ಕೆ ಬೆಳೆದಿದ್ದಾರೆ ಇಲ್ಲಿ. ಇದೊಂಥರ ಮೇವೇ ಇದು ದನಕ್ಕೆ. ಹೀಗೆ ಹಲವು ಥರದಾದಂಥ ಮೇವುಗಳ ಸದ್ಯಕ್ಕೆ ಇಲ್ಲಿ ಸಂಶೋಧನೆಗೆ ಅಂತ ಬೆಳೆದಿರುವ ಒಂದು ಬೆಳೆ ಅಂತ ಹೇಳ್ಬೋದು. ನಾವು ಹಳ್ಳಿಗಳಲ್ಲಿ ಕಸ ಅಂತೀವಿ, ಈ ಕಸನ ಸದ್ಯಕ್ಕೆ ಇಲ್ಲಿ ಬೆಳೆದಿದ್ದಾರೆ. ಅಂದರೆ ದನಗಳಿಗೆ ಇದು ಎಷ್ಟು ಉತ್ತಮವಾದಂಥ ಬೆಳೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಇದರ ಹುಲ್ಲುಗಳಿಗೋಸ್ಕರ ಬೆಳೆದಂಥ ಒಂದು ಬೆಳೆ. ನೋಡಿ, ಇದು ಎಲ್ಲ ಬೆಳೆ ಅಷ್ಟೇ, ಇದು ಬೆಳೆ ಅಲ್ಲ, ಇದು ಮೇವು. ದನಗಳಿಗೆ ಬೆಳೆದಂಥ ಒಂದು ಮೇವು ಇದು. ಇದು ಸೊಪ್ಪು, ಇದು ದಂಟು ಸೊಪ್ಪು, ರಾಜಗಿರಿ ಸೊಪ್ಪು ಅಂತ ಹೇಳಲಾಗುತ್ತದೆ. ಇದು ಕೆಂಪು ಕೆಂಪು ರಾಜಗಿರಿ ಸೊಪ್ಪು ಇದು. ನೋಡಿ, ಹೀಗೆ ಭತ್ತ ಆಗಲಿ ರಾಗಿ ಆಗಲಿ ಪ್ರತಿಯೊಂದು ಬೆಳೆಯನ್ನು ಇಲ್ಲಿ ಬೆಳೆದು ಸಂಶೋಧನೆ ಮಾಡಿ ಜನಗಳಿಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ಇಲ್ಲಿ ಮಾಡಲಾಗುತ್ತೆ GKVK. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಧನ್ಯವಾದಗಳು.